ನಮಸ್ಕಾರ ಸ್ನೇಹಿತರೆ, ನಮ್ಮ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಸ್ವಾಗತ. ಸ್ನೇಹಿತರೆ, ಆಪರೇಷನ್ ಸಿಂಧೂರದ ನಂತರ ನಮ್ಮ ಬ್ರಹ್ಮೋಸ್ ಕ್ಷಿಪಣಿಯ ಮಾರುಕಟ್ಟೆ ಹೇಗೆ ಗಗನಕ್ಕೇರಿದೆ ಅಂತ ನಿಮಗೆಲ್ಲ ಗೊತ್ತಾಗಿದೆ. ಜಗತ್ತಿನ ಪ್ರತಿಯೊಂದು ದೇಶಕ್ಕೂ ಈಗ ಬ್ರಹ್ಮೋಸ್ ಬೇಕು. ಇನ್ನೊಂದು ಕಡೆ ನಮ್ಮ ಆಕಾಶ್ ಏರ್ ಡಿಫೆನ್ಸ್ ಸಿಸ್ಟಮ್ಗಾಗಿ ಜಗತ್ತು ಕ್ಯೂ ನಿಂತಿದೆ. ಆದರೆ ಇವೆಲ್ಲ ಬರೀ ಟ್ರೈಲರ್ ಅಷ್ಟೇ. ಆಪರೇಷನ್ ಸಿಂಧೂರ್ 2.0 ನಡೆದಾಗ ಇಡೀ ಜಗತ್ತಿನ ಗಮನ ಸೆಳೆಯುವ ಆ ಮಹಾ ಅಸ್ತ್ರ ಯಾವುದು? ಆ ಅಸ್ತ್ರದ ಸಿದ್ಧತೆ ಈಗ ಪೂರ್ಣಗೊಂಡಿದೆ. ಭಾರತವು ತನ್ನ ಅತ್ಯಂತ ವಿನಾಶಕಾರಿ ಪ್ರಳಯ್ ಕ್ವಾಸಿ ಬ್ಯಾಲಿಸ್ಟಿಕ್ ಕ್ಷಿಪಣಿಯನ್ನ ಯಶಸ್ವಿಯಾಗಿ ಪರೀಕ್ಷೆಯನ್ನ ಮಾಡಿದೆ. ಅದು ಒಂದಲ್ಲ, ಎರಡೇ ದಿನದಲ್ಲಿ ಎರಡು ಬಾರಿ. ಇದು ನಮ್ಮ ನೆರೆಯ ರಾಷ್ಟ್ರಗಳಾದ ಪಾಕಿಸ್ತಾನ ಮತ್ತು ಚೀನಾಕ್ಕೆ ನೇರವಾಗಿ ಕಳುಹಿಸಲಾದ ಒಂದು ಸ್ಪಷ್ಟ ಸಂದೇಶ. ಯಾಕಂದ್ರೆ ಈ ಕ್ಷಿಪಣಿಯ ವ್ಯಾಪ್ತಿಯನ್ನ ವಿಶೇಷವಾಗಿ ಇದೇ ಎರಡು ದೇಶಗಳನ್ನ ಗಮನದಲ್ಲಿಟ್ಕೊಂಡು ವಿನ್ಯಾಸಗೊಳಿಸಲಾಗಿದೆ. ಆದರೆ ಸ್ನೇಹಿತರೆ, ಇದು ಸಾಮಾನ್ಯ ಕ್ಷಿಪಣಿಯಲ್ಲ, ಇದೊಂದು ಅತ್ಯಂತ ವಿಶಿಷ್ಟವಾದ ಅಸ್ತ್ರ. ಇದರಲ್ಲಿ ಬ್ಯಾಲಿಸ್ಟಿಕ್ ಕ್ಷಿಪಣಿಯ ವೇಗ ಮತ್ತು ಕ್ರೂಸ್ ಕ್ಷಿಪಣಿಯ ಚಾಣಾಕ್ಷತನ ಎರಡೂ ಅಡಕವಾಗಿದೆ. ಅದಕ್ಕಾಗಿಯೇ ಇದನ್ನ ಕ್ವಾಸಿ ಬ್ಯಾಲಿಸ್ಟಿಕ್ ಕ್ಷಿಪಣಿ ಅಂತ ಕರೆಯಲಾಗುತ್ತೆ. ಹಾಗಾದ್ರೆ ಏನಿದು ಕ್ವಾಸಿ ಬ್ಯಾಲಿಸ್ಟಿಕ್ ತಂತ್ರಜ್ಞಾನ? ಇದು ಹೇಗೆ ಶತ್ರುಗಳ ರಡಾರ್ ಕಣ್ಣಿಗೆ ಮಣ್ಣೆರಚಿ ಅವರ ರಕ್ಷಣಾ ವ್ಯವಸ್ಥೆಯನ್ನ ಧ್ವಂಸ ಮಾಡಬಲ್ಲದು? ಅಷ್ಟೇ ಅಲ್ಲ, ಭಾರತವು ಒಂದು ಇಂಟಿಗ್ರೇಟೆಡ್ ರಾಕೆಟ್ ಫೋರ್ಸ್ ಅನ್ನ ಸ್ಥಾಪಿಸ್ತಾಗಿದೆ. ಈ ಹೊಸ ಪಡೆಯಲ್ಲಿ ಪ್ರಳಯ್ ಕ್ಷಿಪಣಿಯೇ ಪ್ರಮುಖ ಪಾತ್ರವನ್ನ ವಹಿಸಲಿದೆ. ಏನಿದು ರಾಕೆಟ್ ಫೋರ್ಸ್, ಇದರ ಉದ್ದೇಶವೇನು, ಇದೆಲ್ಲವನ್ನ ನಾವು ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಈಗಾಗಲೇ ಪ್ರಳಯ್ ಕ್ಷಿಪಣಿಯ ರಫ್ತು ಮಾರುಕಟ್ಟೆ ಕೂಡ ಸಿದ್ಧವಾಗಿದೆ. ನಮ್ಮ ಮಿತ್ರ ರಾಷ್ಟ್ರ ಅರ್ಮೇನಿಯಾ ನಮಗೆ ಈ ಕ್ಷಿಪಣಿ ಬೇಕೇ ಬೇಕು ಅಂತ ಕಾದು ಕುಳಿತಿದೆ. ಅತ್ತ ಅಜರ್ಬೈಜಾನ್ ಮಾಧ್ಯಮಗಳಲ್ಲಿ ಭಾರತವು ಅರ್ಮೇನಿಯಾಗೆ ಪ್ರಳಯ್ ಕ್ಷಿಪಣಿ ನೀಡುವುದನ್ನ ಖಚಿತಪಡಿಸಿದೆ. ಇನ್ನು ನಮ್ಮ ಗತಿಯೇನು ಎಂಬ ಆತಂಕದ ಚರ್ಚೆಗಳು ನಡೀತಾ ಇವೆ. ಹಾಗಾದ್ರೆ ಬನ್ನಿ ಸ್ನೇಹಿತರೆ, ಭಾರತದ ಈ ಹೊಸ ಗೇಮ್ ಚೇಂಜರ್ ಅಸ್ತ್ರ ಪ್ರಳಯ್ ಬಗ್ಗೆ ಆಳವಾಗಿ ತಿಳ್ಕೊಳ್ಳೋಣ. ಸ್ನೇಹಿತರೆ, ಮೊದಲು ಈ ಪರೀಕ್ಷೆಯ ಬಗ್ಗೆ ಮಾತನಾಡೋಣ. DRDO July 28 ಮತ್ತು 29ರಂದು ಅಂದ್ರೆ ಸತತ 2 ದಿನಗಳ ಕಾಲ ಪ್ರಳಯ್ ಕ್ಷಿಪಣಿಯ ಹಾರಾಟ ಪರೀಕ್ಷೆಯನ್ನ ನಡೆಸಿದೆ. ಇದು ಸಾಮಾನ್ಯ ಪರೀಕ್ಷೆಯಲ್ಲ, ಬದಲಾಗಿ ಯೂಸರ್ ಇವ್ಯಾಲ್ಯೂಯೇಷನ್ ಟ್ರಯಲ್ ಅಂದ್ರೆ ನಮ್ಮ ಸೇನೆಗೆ ಈ ಕ್ಷಿಪಣಿಯನ್ನ ಬಳಸಲು ಬೇಕಾದ ಎಲ್ಲಾ ಪರೀಕ್ಷೆಗಳನ್ನ ಪೂರ್ಣಗೊಳಿಸಲಾಗಿದೆ. DRDO ಪ್ರಕಾರ ಈ ಪರೀಕ್ಷೆಯಲ್ಲಿ ಪ್ರಳಯ್ ಕ್ಷಿಪಣಿಯು ಪಿನ್ ಪಾಯಿಂಟ್ ನಿಖರತೆಯೊಂದಿಗೆ ತನ್ನ ಗುರಿಯನ್ನ ತಲುಪಿದೆ. ಎರಡು ಕ್ಷಿಪಣಿಗಳನ್ನ ಏಕೆ ಉಡಾಯಿಸಲಾಯಿತು ಅಂದ್ರೆ, ಒಂದು ಕ್ಷಿಪಣಿಯನ್ನ ಅದರ ಗರಿಷ್ಠ ವ್ಯಾಪ್ತಿಗೆ ಅಂದ್ರೆ ಮ್ಯಾಕ್ಸಿಮಮ್ ರೇಂಜ್ ಮತ್ತು ಇನ್ನೊಂದು ಅದರ ಕನಿಷ್ಠ ವ್ಯಾಪ್ತಿಗೆ ಅಂದ್ರೆ ಮಿನಿಮಮ್ ರೇಂಜ್ ಪರೀಕ್ಷೆಗೆ ಒಳಪಡಿಸಲಾಯಿತು. ಈ ರೀತಿಯ ಕ್ಷಿಪಣಿಗಳಿಗೆ ಈ ಎರಡೂ ವ್ಯಾಪ್ತಿಗಳನ್ನ ಪರೀಕ್ಷಿಸುವುದು ಅತ್ಯಂತ ನಿರ್ಣಾಯಕ. ಒಡಿಶಾದ ಅಬ್ದುಲ್ ಕಲಾಂ ದ್ವೀಪದಿಂದ ಸುಮಾರು 475 ಕಿಲೋಮೀಟರ್ ದೂರದವರೆಗೆ ನೋಟಮ್ ಅಂದ್ರೆ ನೋಟಿಸ್ ಟು ಏರ್ಮ್ಯಾನ್ ಕೂಡ ಜಾರಿ ಮಾಡಲಾಗಿತ್ತು. ಇದು ಈ ಕ್ಷಿಪಣಿಯ ಸಾಮರ್ಥ್ಯಕ್ಕೆ ಹಿಡಿದ ಕೈಗನ್ನಡಿಯಾಗಿದೆ. ಹಾಗಾದ್ರೆ ಪ್ರಳಯ್ ಕ್ಷಿಪಣಿಯ ವಿಶೇಷತೆಗಳೇನು? ಬನ್ನಿ ಒಂದೊಂದಾಗಿ ನೋಡೋಣ.
ಮೊದಲನೇದು ಸಂಪೂರ್ಣ ಸ್ವದೇಶಿ. ಹೌದು, ಪ್ರಳಯ್ ಭಾರತದ ಮೊದಲ ಸಂಪೂರ್ಣ ಸ್ವದೇಶಿ ನಿರ್ಮಿತ ಯುದ್ಧ ತಂತ್ರದ ಅಂದ್ರೆ ಟ್ಯಾಕ್ಟಿಕಲ್. ಇದು ಭೂಮಿಯಿಂದ ಭೂಮಿಗೆ ಚಿಮ್ಮುವ ಕ್ವಾಸಿ ಬ್ಯಾಲಿಸ್ಟಿಕ್ ಕ್ಷಿಪಣಿಯಾಗಿದೆ. ಇದನ್ನ 2015ರಲ್ಲಿ ಅನುಮೋದಿಸಲಾಗಿತ್ತು. ನಮ್ಮ ಕೆ ಸರಣಿಯ ಜಲಾಂತರ್ಗಾಮಿ ಕ್ಷಿಪಣಿಗಳು ಮತ್ತು ಬ್ಯಾಲಿಸ್ಟಿಕ್ ಕ್ಷಿಪಣಿ ರಕ್ಷಣಾ ಕಾರ್ಯಕ್ರಮದಲ್ಲಿ ಬಳಸಿದ ತಂತ್ರಜ್ಞಾನಗಳಿಂದ ಸ್ಫೂರ್ತಿ ಪಡೆದು ಇದನ್ನ ನಿರ್ಮಿಸಲಾಗಿದೆ. ಇನ್ನು ಇದರ ವ್ಯಾಪ್ತಿ ಮತ್ತು ನಿಖರತೆ ಬಗ್ಗೆ ಹೇಳೋದಾದ್ರೆ, ಇದರ ವ್ಯಾಪ್ತಿ 150ರಿಂದ 500 ಕಿಲೋಮೀಟರ್. ಆದರೆ ಇದರ ಅತ್ಯಂತ ಭಯಾನಕ ವಿಷಯವೇನೆಂದ್ರೆ ಅದರ ನಿಖರತೆ. ಇದರ ಸಿಇಪಿ ಅಂದ್ರೆ ಸರ್ಕ್ಯುಲರ್ ಎರರ್ ಪ್ರಾಬಬಿಲಿಟಿ ಕೇವಲ 4 ಮೀಟರ್. ಅಂದ್ರೆ 500 ಕಿಲೋಮೀಟರ್ ದೂರದಿಂದ ಉಡಾಯಿಸಿದ್ರೂ ಇದು ಕೇವಲ 4 ಮೀಟರ್ ವ್ಯಾಪ್ತಿಯ ವೃತ್ತದೊಂದಿಗೆ ತನ್ನ ಗುರಿಯನ್ನ ನಿಖರವಾಗಿ ತಲುಪುತ್ತೆ. ಶತ್ರುಗಳ ಬಂಕರ್ಗಳು, ಏರ್ಬೇಸ್ಗಳು, ರಡಾರ್ ಕೇಂದ್ರಗಳು ಮತ್ತು ಕಮಾಂಡ್ ಸೆಂಟರ್ಗಳನ್ನ ಹುಡುಕಿ ಹೊಡೆಯಲು ಇದಕ್ಕಿಂತ ಉತ್ತಮವಾದ ಅಸ್ತ್ರ ಮತ್ತೊಂದಿಲ್ಲ. ಇನ್ನು ಮೂರನೇದಾಗಿ ಇದರ ಅಪಾರ ಸಿಡಿತಲೆ ಸಾಮರ್ಥ್ಯ. ಪ್ರಳಯ್ 500ರಿಂದ 1000 ಕೆಜಿ ತೂಕದ ಸಿಡಿತಲೆಯನ್ನ ಅಂದ್ರೆ ವಾರೆಡ್ ಅನ್ನ ಹೊಯ್ಯಬಲ್ಲದು. ಹೋಲಿಕೆ ಮಾಡೋದಾದ್ರೆ ನಮ್ಮ ಬ್ರಹ್ಮೋಸ್ ಕ್ಷಿಪಣಿಯು ಸುಮಾರು 300 ಕೆಜಿ ಸಿಡಿತಲೆಯನ್ನ ಹೊತ್ತೊಯ್ಯುತ್ತೆ. ಅಂದ್ರೆ ಪ್ರಳಯ್ ಬ್ರಹ್ಮೋಸ್ಗಿಂತ 3 ಪಟ್ಟು ಹೆಚ್ಚು ಸ್ಫೋಟಕವನ್ನ ಹೊತ್ತೊಯ್ದು ಶತ್ರು ಪಾಳೆಯದಲ್ಲಿ ನಿಜವಾದ ಪ್ರಳಯವನ್ನೇ ಸೃಷ್ಟಿಸಬಲ್ಲದು. ಇನ್ನು ನಾಲ್ಕನೇ ಅಂಶ ಇದರಲ್ಲಿರುವಂತಹ ತಕ್ಷಣದ ಸಿದ್ಧತೆ. ಇದನ್ನ ಕ್ಯಾನಿಸ್ಟರ್ ಅಳವಡಿಸಿದ ರಸ್ತೆ ಮೊಬೈಲ್ ಲಾಂಚರ್ನಿಂದ ಉಡಾಯಿಸಬಹುದು. ಇದರಿಂದಾಗಿ ಕೇವಲ 10 ನಿಮಿಷಗಳಲ್ಲಿ ಇದನ್ನ ಯುದ್ಧಕ್ಕೆ ಸಿದ್ಧಪಡಿಸಿ ಉಡಾಯಿಸಬಹುದು. ಒಂದು ವೇಳೆ ಈಗಾಗಲೇ ಸಿದ್ಧವಾಗಿದ್ರೆ ಕೇವಲ 60 ಸೆಕೆಂಡ್ಗಳಲ್ಲಿ ಉಡಾಯಿಸಬಹುದು. ಅಂದ್ರೆ ಶತ್ರುಗಳಿಗೆ ಯೋಚಿಸಲು ಕೂಡ ಸಮಯ ಸಾಕಾಗೋದಿಲ್ಲ. ಸ್ನೇಹಿತರೆ, ಇದೀಗ ಈ ವಿಡಿಯೋದ ಅತ್ಯಂತ ಇಂಟ್ರೆಸ್ಟಿಂಗ್ ಭಾಗಕ್ಕೆ ಬರೋಣ. ಏನಿದು ಕ್ವಾಸಿ ಬ್ಯಾಲಿಸ್ಟಿಕ್ ತಂತ್ರಜ್ಞಾನ? ಸಾಂಪ್ರದಾಯಿಕ ಬ್ಯಾಲಿಸ್ಟಿಕ್ ಕ್ಷಿಪಣಿಗಳು ಒಂದು ನಿರ್ದಿಷ್ಟ ಪಥದಲ್ಲಿ ಅಂದ್ರೆ ಪ್ರೆಡಿಕ್ಟಬಲ್ ಆರ್ಕ್ನಲ್ಲಿ ಚಲಿಸ್ತಾ ಇರ್ತವೆ. ನಾವು ಕಲ್ಲನ್ನ ಎಸೆದಾಗ ಅದು ಹೇಗೆ ಒಂದು ಕಮಾನಿನ ಆಕಾರದಲ್ಲಿ ಹೋಗಿ ಬೀಳುತ್ತೋ ಹಾಗೆಯೇ ಇದರಿಂದ ಶತ್ರುಗಳು ಅದರ ಪಥವನ್ನ ಲೆಕ್ಕಾಚಾರ ಮಾಡಿ ತಮ್ಮ ಏರ್ ಡಿಫೆನ್ಸ್ ಸಿಸ್ಟಮ್ಗಳಿಂದ ಅದನ್ನ ಹೊಡೆದುರುಳಿಸಬಹುದು. ಇನ್ನೊಂದು ಕಡೆ ಕ್ರೂಸ್ ಕ್ಷಿಪಣಿಗಳು ವಿಮಾನದಂತೆ ವಾತಾವರಣದ ಕೆಳಭಾಗದಲ್ಲಿ ಹಾರ್ತವೆ ಮತ್ತು ತಮ್ಮ ದಿಕ್ಕನ್ನ ಬದಲಾಯಿಸಬಲ್ಲವು. ಆದರೆ ಅವುಗಳ ವೇಗ ಅತ್ಯಂತ ಕಡಿಮೆ. ಪ್ರಳಯ್ ಈ ಎರಡೂ ತಂತ್ರಜ್ಞಾನಗಳ ಅತ್ಯುತ್ತಮ ಅಂಶಗಳನ್ನ ಸಂಯೋಜಿಸುತ್ತೆ. ಇದರಲ್ಲಿ ಪ್ರಳಯನ್ನ ಬ್ಯಾಲಿಸ್ಟಿಕ್ ಕ್ಷಿಪಣಿಯಂತೆ ಆಕಾಶಕ್ಕೆ ಉಡಾಯಿಸಲಾಗುತ್ತೆ. ಇದರಿಂದ ಅದಕ್ಕೆ ಹೈಪರ್ಸಾನಿಕ್ ವೇಗ ಸಿಗುತ್ತೆ. ಆದರೆ ತನ್ನ ಪಥದ ಉತ್ತುಂಗವನ್ನ ತಲುಪಿದ ನಂತರ ಅದು ಕೆಳಗೆ ಬಂದು ವಾತಾವರಣದೊಳಗೆ ಮರುಪ್ರವೇಶಿಸಿ ಕ್ರೂಸ್ ಕ್ಷಿಪಣಿಯಂತೆ ತನ್ನ ಪಥವನ್ನ ಚಪ್ಪಟೆಗೊಳಿಸುತ್ತೆ. ಅಂದ್ರೆ ಅದನ್ನ ಡಿಪ್ರೆಸ್ಡ್ ಟ್ರಾಜೆಕ್ಟರಿ ಅಂತ ಕರಿತೀವಿ. ಅಂತಿಮ ಹಂತದಲ್ಲಿ ಅಂದ್ರೆ ಗುರಿಯನ್ನ ಸಮೀಪಿಸ್ತಾ ಇದ್ದಂತೆ ಇದು ತನ್ನ ದಿಕ್ಕನ್ನ ಬದಲಾಯಿಸುತ್ತಾ ಕುಶಲತೆಯಿಂದ ಚಲಿಸುತ್ತಾ ಸುಮಾರು ಮ್ಯಾಕ್ 5ರಿಂದ 6ರ ಹೈಪರ್ಸಾನಿಕ್ ವೇಗದಲ್ಲಿ ಗುರಿಗೆ ಅಪ್ಪಳಿಸುತ್ತೆ. ಈ ತಂತ್ರಜ್ಞಾನದಿಂದಾಗಿ ಶತ್ರುಗಳ ರಡಾರ್ಗಳಿಗೆ ಇದನ್ನ ಪತ್ತೆ ಹಚ್ಚುವುದು ಬಹಳ ಕಷ್ಟ.
ಒಂದು ವೇಳೆ ಪತ್ತೆ ಹಚ್ಚಿದ್ರೂ ಇದು ನಿರಂತರವಾಗಿ ತನ್ನ ದಿಕ್ಕನ್ನ ಬದಲಾಯಿಸ್ತಾ ಇರೋದ್ರಿಂದ ಚೀನಾದ HQ-9 ಅಥವಾ ಪಾಕಿಸ್ತಾನದ LY-18 ಅಂತಹ ಯಾವುದೇ ಏರ್ ಡಿಫೆನ್ಸ್ ಸಿಸ್ಟಮ್ಗಳು ಇದನ್ನ ತಡೆಯುವುದು ಬಹುತೇಕ ಅಸಾಧ್ಯವಾಗಿದೆ. ರಷ್ಯಾವು ಇದೇ ತಂತ್ರಜ್ಞಾನದ ಇಸ್ಕಂದರ್ ಕ್ಷಿಪಣಿಯನ್ನ ಬಳಸಿ ಉಕ್ರೇನ್ನಲ್ಲಿ ಅಮೆರಿಕ ಪೇಟ್ರಿಯಾಟ್ ರಕ್ಷಣಾ ವ್ಯವಸ್ಥೆಯನ್ನೇ ನಾಶಪಡಿಸಿದೆ. ಪ್ರಳಯ್ ನಮ್ಮದೇ ಆದ ಇಂಡಿಯನ್ ಇಸ್ಕಂದರ್ ಆಗಿದೆ. ಸ್ನೇಹಿತರೆ, ಪ್ರಳಯ್ ಕ್ಷಿಪಣಿಯ ಆಗಮನವು ಭಾರತದ ಮತ್ತೊಂದು ಮಹತ್ವಾಕಾಂಕ್ಷೆಯ ಯೋಜನೆಗೆ ಬಲ ನೀಡಿದೆ. ಅದೇ ಇಂಟಿಗ್ರೇಟೆಡ್ ರಾಕೆಟ್ ಫೋರ್ಸ್ ಅಥವಾ IRF ಅಂತ ಕರಿತೀವಿ. ಚೀನಾವು ತನ್ನ PLA rocket force ಅಂದರೆ PLARF ಅಡಿಯಲ್ಲಿ ಸಾವಿರಾರು ಸಾಂಪ್ರದಾಯಿಕ ಮತ್ತು ಪರಮಾಣು ಕ್ಷಿಪಣಿಗಳನ್ನು ಹೊಂದಿದೆ. ಇದಕ್ಕೆ ಪ್ರತಿಯಾಗಿ ಭಾರತವು ತನ್ನದೇ ಆದ ಒಂದು ಸಮಗ್ರ ರಾಕೆಟ್ ಪಡೆಯನ್ನ ರಚಿಸ್ತಾಗಿದೆ. ಇದು ಸೇನೆಯ ಮೂರು ವಿಭಾಗಗಳನ್ನ ಅಂದ್ರೆ ಭೂಸೇನೆ, ವಾಯುಸೇನೆ ಮತ್ತು ನೌಕಾಸೇನೆ ಒಳಗೊಂಡ ಒಂದು ಪ್ರತ್ಯೇಕ ಕಮಾಂಡ್ ಆಗಿರುತ್ತೆ. ಇದರ ವಿಶೇಷತೆ ಏನಂದ್ರೆ ನಮ್ಮಲ್ಲಿ ಈಗಾಗಲೇ ಇರುವ SFC ಅಂದ್ರೆ ಸ್ಟ್ರಾಟಜಿಕ್ ಫೋರ್ಸಸ್ ಕಮಾಂಡ್ ಕೇವಲ ಪರಮಾಣು ಅಸ್ತ್ರಗಳನ್ನ ನಿಯಂತ್ರಿಸುತ್ತೆ. ಆದರೆ ಈ ಹೊಸ ರಾಕೆಟ್ ಫೋರ್ಸ್ ಸಂಪೂರ್ಣವಾಗಿ ಸಾಂಪ್ರದಾಯಿಕ ಕ್ಷಿಪಣಿಗಳನ್ನ ಮಾತ್ರ ನಿಯಂತ್ರಿಸುತ್ತೆ. ಅಂದ್ರೆ ಪ್ರಳಯ್, ಬ್ರಹ್ಮೋಸ್, ನಿರ್ಭಯ್ನಂತಹ ಕ್ಷಿಪಣಿಗಳು ಇದರ ಅಡಿಯಲ್ಲಿ ಬರ್ತವೆ. ಇದರ ಅರ್ಥವೇನು? ನಾಳೆ ಪಾಕಿಸ್ತಾನ ಅಥವಾ ಚೀನಾದೊಂದಿಗೆ ಯುದ್ಧವಾದ್ರೆ ನಾವು ಪರಮಾಣು ಯುದ್ಧದ ಹಂತಕ್ಕೆ ಹೋಗದೆಯೇ ಈ ರಾಕೆಟ್ ಫೋರ್ಸ್ ಅನ್ನ ಬಳಸಿ ಅವರ ದೇಶದೊಳಗೆ ನುಗ್ಗಿ ಅವರ ಸೇನಾ ನೆಲೆಯನ್ನ, ಕಮಾಂಡ್ ಸೆಂಟರ್ಗಳನ್ನ ನಾಶಪಡಿಸಬಹುದು. ಇದು ನಾನ್ ಕಾಂಟ್ಯಾಕ್ಟ್ ವಾರ್ಫೇರ್ ಪರಿಕಲ್ಪನೆಯಾಗಿದ್ದು ನಮ್ಮ ಸೈನಿಕರ ಜೀವಹಾನಿಯಾಗದಂತೆ ದೂರದಿಂದಲೇ ಶತ್ರುವನ್ನ ಮಣಿಸುವ ತಂತ್ರವಾಗಿದೆ. ಈ ರಾಕೆಟ್ ಫೋರ್ಸ್ನ ಬೆನ್ನೆಲುಬೇ ಪ್ರಳಯ್ ಕ್ಷಿಪಣಿ. ಸ್ನೇಹಿತರೆ, ಪ್ರಳಯ್ ಕ್ಷಿಪಣಿಯ 150ರಿಂದ 500 ಕಿಲೋಮೀಟರ್ ವ್ಯಾಪ್ತಿಯು ಪಾಕಿಸ್ತಾನ ಮತ್ತು ಚೀನಾಕ್ಕೆ ಒಂದು ನೇರ ಎಚ್ಚರಿಕೆಯಾಗಿದೆ. ಪಾಕಿಸ್ತಾನಕ್ಕೆ ಇದು ನಮ್ಮ ಪಶ್ಚಿಮ ಗಡಿಯಿಂದ ಇಡೀ ಪಾಕಿಸ್ತಾನದ ಪ್ರಮುಖ ಸೇನಾ ನೆಲೆಗಳಾದ ನೂರ್ಖಾನ್, ರಫೀಕಿ, ಮಸ್ರೂರ್ ಏರ್ಬೇಸ್ಗಳು, ಅವರ ಕಮಾಂಡ್ ಸೆಂಟರ್ಗಳು ಮತ್ತು ಲಾಹೋರ್, ಇಸ್ಲಾಮಾಬಾದ್ನಂತಹ ನಗರಗಳು ಪ್ರಳಯ್ನ ವ್ಯಾಪ್ತಿಯೊಳಗೆ ಬರ್ತವೆ. ಇನ್ನು ಚೀನಾ ನಮ್ಮ ಪೂರ್ವ ಗಡಿಯಿಂದ ಟಿಬೆಟ್ ಮತ್ತು ಜಿನ್ಜಿಯಾಂಗ್ ಪ್ರಾಂತ್ಯಗಳಲ್ಲಿ ಚೀನಾ ನಿರ್ಮಿಸಿರುವ ಎಲ್ಲಾ ಸೇನಾ ಮೂಲ ಸೌಕರ್ಯಗಳು, ಏರ್ಬೇಸ್ಗಳು ಮತ್ತು ಲಾಜಿಸ್ಟಿಕ್ ಹಬ್ಗಳು ಪ್ರಳಯ್ನ ದಾಳಿಯ ವ್ಯಾಪ್ತಿಯಲ್ಲಿವೆ. ಈಗಾಗಲೇ ಭಾರತ ಸರ್ಕಾರವು ವಾಯುಪಡೆಗಾಗಿ 120 ಪ್ರಳಯ್ ಕ್ಷಿಪಣಿಗಳನ್ನ ಮತ್ತು ಭೂಸೇನೆಗಾಗಿ 250 ಕ್ಷಿಪಣಿಗಳನ್ನ ಖರೀದಿಸಲು ಅನುಮೋದನೆಯನ್ನ ನೀಡಿದೆ. ಅಂದ್ರೆ ಇವುಗಳನ್ನ ಈಗಾಗಲೇ ನಮ್ಮ ಸೂಕ್ಷ್ಮ ಗಡಿಗಳಲ್ಲಿ ನಿಯೋಜಿಸಲಾಗಿದೆ. ಈಗ ನಡೆದ ಪರೀಕ್ಷೆಗಳು ಈ ಕ್ಷಿಪಣಿಯ ನಿಖರತೆಯನ್ನ ಇನ್ನಷ್ಟು ಹೆಚ್ಚಿಸಿವೆ. ಸ್ನೇಹಿತರೆ, ಪ್ರಳಯ್ ಕೇವಲ ಒಂದು ಕ್ಷಿಪಣಿಯಲ್ಲ, ಇದು ಬದಲಾಗುತ್ತಿರುವ ಭಾರತದ ಶಕ್ತಿಯ ಸಂಕೇತ. ಇದು ನಮ್ಮ ಶತ್ರುಗಳಿಗೆ ಸ್ಪಷ್ಟ ಸಂದೇಶವನ್ನ ನೀಡ್ತಾ ಇವೆ. ಇದು ಹಳೆಯ ಭಾರತವಲ್ಲ, ನಮ್ಮ ಗಡಿಯ ಕಡೆ ಕೆಟ್ಟ ದೃಷ್ಟಿಯನ್ನ ಹಾಕಿದ್ರೆ ಪ್ರಳಯ ನಿಶ್ಚಿತ ಅನ್ನೋದನ್ನ ಹೇಳ್ತಾ ಇವೆ. ಪ್ರಳಯನ ಈ ಯಶಸ್ವಿ ಪರೀಕ್ಷೆಯೊಂದಿಗೆ ಭಾರತವು ಕ್ಷಿಪಣಿ ತಂತ್ರಜ್ಞಾನದಲ್ಲಿ ಜಗತ್ತಿನ ಕೆಲವೇ ಕೆಲವು ರಾಷ್ಟ್ರಗಳ ಸಾಲಿಗೆ ಸೇರಿದೆ. ನಮ್ಮ ಮಿತ್ರ ರಾಷ್ಟ್ರ ಅರ್ಮೇನಿಯಾ ಈಗಾಗಲೇ ಪ್ರಳಯಗಾಗಿ ಕಾಯುತ್ತಿದೆ. ಆಪರೇಷನ್ ಸಿಂಧೂರ್ 2.0 ಆದ ನಂತರ ಬ್ರಹ್ಮೋಸ್ನಂತೆ ಪ್ರಳಯ್ ಕ್ಷಿಪಣಿಯು ಇಡೀ ಪ್ರಪಂಚವೇ ಭಾರತದ ಮುಂದೆ ಹೇಗೆ ಸಾಲುಗಟ್ಟಿ ನಿಲ್ಲುತ್ತದೆ ಅಂತ ಕಾದು ನೋಡಬೇಕಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿಯಾಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.